Welcome back to AYUSH and Akanksha YouTube channel. ಇದು ಮೂರು ದಿನಗಳ ಹಿಂದೆ ತೆಗೆದಂತಹ ವಿಡಿಯೋ. ಸಂಜೆ ಇಲ್ಲಿ ಮಳೆ ಬಂದಿತ್ತು. ಹಾಗೆ ತುಂಬ ದಿನಗಳಿಂದ ನನ್ನ ಗಿಡವನ್ನು ತೋರಿಸಿಲ್ಲ ಅಂತ ನಾನು ಈಗ ಗಿಡವನ್ನು ತೋರಿಸ್ತಾ ಇದ್ದೇನೆ. ಈಗ ನನ್ನ ಗಿಡದಲ್ಲಿ ಕೇವಲ ಒಂದು ಚೆಂಡು ಹೂವು ಆಗ್ತಾ ಇದೆ. ಕಳೆದ ಮೂರು ನಾಲ್ಕು ತಿಂಗಳಿಂದ ನನಗೆ ಕಡಿಮೆ ಅಂದರೂ ಒಂದು ಚೆಂಡು ಹೂವು ಸಿಗ್ತಾ ಇದೆ. ಹಾಗೆ ಹೆಚ್ಚಿಗೆ ಅಂದರೆ ಎರಡು ಅಟ್ಟೆ, ಸ್ವಲ್ಪ ಜಾಸ್ತಿನೂ ಕೂಡ ಹೂವು ಸಿಗ್ತಾ ಇದೆ. ಆದರೆ ನಾನು ಕಟ್ಟುವುದು ಒಂದು ಅಟ್ಟೆ ಅಥವಾ ಐದು ಚೆಂಡಿನಷ್ಟು ಹೂವನ್ನು ಕಟ್ಟಿದ್ದೇನೆ. ಅದಕ್ಕಿಂತ ಜಾಸ್ತಿ ಹೂವನ್ನು ಕಟ್ಟಲಿಕ್ಕೆ ಆಗುವುದಿಲ್ಲ. ಹಾಗೆ ನನ್ನ ಬಳಿ ಈಗ ಐವತ್ತು ಗಿಡಗಳಿವೆ. ಮಳೆ ಬಂದ ತಕ್ಷಣ ನೋಡಿ ಗಿಡಗಳು ಬೇರೆ ರೀತಿಯಾಗಿಯೇ ಕಾಣಿಸ್ತದೆ. ಸ್ವಲ್ಪ ಎಲೆಗಳೆಲ್ಲ ಉದುರಿ ಹೋಗ್ತದೆ ನೋಡಿ. ಇಲ್ಲೆಲ್ಲ ಎಲೆಗಳು ಉದುರಿ ಹೋಗಿದೆ, ಆದರೂ ಕೂಡ ತುಂಬಾ ಹೂವು ಆಗ್ತಾ ಇದೆ. ಈಗ ನನ್ನ ಒಂದು ಐದರಿಂದ ಆರು ಗಿಡದಲ್ಲಿ ಮಾತ್ರ ತುಂಬ ಹೂವು ಆಗ್ತಾ ಇದೆ. ಆದರೂ ಕೂಡ ನನಗೆ ಒಂದು ಚೆಂಡಿನಷ್ಟು ಹೂವು ಸಿಗ್ತಾ ಇದೆ. ಕೆಲವೊಂದು ಗಿಡದಲ್ಲಿ ಹೂವೇ ಇಲ್ಲ ನೋಡಿ. ಹಾಗೆ ಈ ಗಿಡದಲ್ಲಿ ತುಂಬಾ ಎಲೆಗಳು ಉದುರಿ ಹೋಗಿದೆ ನೋಡಿ. ಎಷ್ಟು ಎಲೆ ಉದುರಿ ಹೋಗಿದೆಯೋ ಅದೇ ಜಾಗದಲ್ಲಿ ಹೊಸ ಎಲೆಗಳು ಬರ್ತಾ ಇದೆ. ಹಾಗೆ ಒಂದೇ ಸಲಕ್ಕೆ ತುಂಬ ಎಲೆಗಳು ಬಂದಾಗ ಈ ರೀತಿಯಾಗಿ ತುಂಬ ಎಲೆಗಳು ಉದುರಿ ಹೋಗ್ತದೆ. ಯಾಕಂದರೆ ಹುಟ್ಟುವಾಗ ತುಂಬ ಎಲೆಗಳು ಒಟ್ಟಿಗೆ ಹುಟ್ಟಿರ್ತದೆ. ಹಾಗೆ ಉದುರುವಾಗಲೂ ಕೂಡ ಎಲ್ಲ ಎಲೆಗಳು ಒಟ್ಟಿಗೆ ಉದುರುವ ಒಂದು ಚಾನ್ಸಸ್ ಇರ್ತದೆ. ಹಾಗಾಗಿ ಈ ಗಿಡಗಳಲ್ಲಿ ಒಂದೇ ಸಲ ತುಂಬ ಎಲೆಗಳು ಕಡಿಮೆ ಆಗ್ತದೆ ಅಂತ ಹೇಳ್ಬಹುದು. ಇನ್ನು ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳಲ್ಲಿ ಇಷ್ಟು ಕೂಡ ಎಲೆ ಇರುವುದಿಲ್ಲ, ತುಂಬಾ ಎಲೆಗಳು ಉದುರ್ತಾ ಇರ್ತದೆ. ಗಿಡದ ಕೆಲವೊಂದು ಭಾಗದಲ್ಲಿ ಕಪ್ಪು ಬಣ್ಣದ ಪಾಚಿ ರೀತಿಯಲ್ಲಿ ಇರ್ತದೆ. ಅಂದರೆ ಮಳೆ ಬಂದು ನಂತರ ಬಿಸಿಲು ಬಂದಾಗ ಆ ರೀತಿ ಆಗಿರ್ತದೆ. ಅದು ಕಳೆದ ವರ್ಷದ ಮಳೆಗಾಲದಲ್ಲಿ ಆಗಿರುವಂತಹದ್ದು. ಈಗ ಮಳೆ ಬಂದ ತಕ್ಷಣ ಅದು ಸರಿಯಾಗಿ ಕಾಣಿಸ್ತಾ ಇದೆ ನೋಡಿ. ಗಿಡಗಳಲ್ಲಿ ಅಲ್ಲಲ್ಲಿ ಕಪ್ಪು ಭಾಗ ಕಾಣಿಸ್ತದೆ. ಹಾಗಾಗಿ ಗಿಡಗಳು ಅಷ್ಟೊಂದು ಚೆನ್ನಾಗಿ ಕಾಣಿಸುವುದಿಲ್ಲ. ಹಾಗೆ ಗಿಡಗಳ ಎಲೆಗಳ ಬಣ್ಣ ನೋಡಿ ಸ್ವಲ್ಪ ಹಳದಿ ಆಗ್ತಾ ಇದೆ. ನಾನು ಕಳೆದ ವಾರ ನೆಲಗಡಲೆ ಹಿಂಡಿಯನ್ನು ನೆನೆಸಿ ನಂತರ ಅದರ ನೀರನ್ನು ಗಿಡಗಳಿಗೆ ಹಾಕಿದ್ದೇನೆ. ಕೆಲವೊಂದು ಗಿಡಗಳು ಚೆನ್ನಾಗಿ ಬರ್ತಾ ಇದೆ ನೋಡಿ. ನಾನು ಮೂರು ದಿನಗಳ ಹಿಂದೆ ಈ ವಿಡಿಯೋವನ್ನು ಮಾಡಿದ್ದರೂ ಕೂಡ ಎಡಿಟಿಂಗ್ ಮಾಡಲಿಕ್ಕೆ ಆಗಿಲ್ಲ, ಹಾಗೆ ನನಗೆ ಅಪ್ಲೋಡ್ ಮಾಡಲಿಕ್ಕೂ ಕೂಡ ಆಗಿಲ್ಲ. ಯಾಕಂದರೆ ಕೆಲವೊಂದು ಬೇಸರದ ವಿಷಯ ಇತ್ತು. ಆ ಬೇಸರದ ವಿಷಯ ಈ ಮಲ್ಲಿಗೆ ಗಿಡಗಳಿಗೆ ಸಂಬಂಧಿಸಿದ್ದೆ ಅಂತ ಹೇಳಬಹುದು. ನಾನು ಮುಂದೆ ಅದರ ಬಗ್ಗೆ ಹೇಳ್ತೇನೆ. ಈಗ ನೀವು ನನ್ನ ಗಿಡಗಳನ್ನು ನೋಡ್ತಾ ಇದ್ದೀರಾ. ಹಾಗೆ ನಾನು ಈಗ ನನ್ನ ಎಲ್ಲ ಗಿಡಗಳನ್ನು ತೋರಿಸ್ತೇನೆ. ಇದು ಚಿಕ್ಕ ಗಿಡ ನೋಡಿ, ಹಾಗೆ ಇದೆಲ್ಲವೂ ಕೂಡ ದೊಡ್ಡದಾದಂತಹ ಗಿಡಗಳು. ಚಿಕ್ಕ ಗಿಡದಲ್ಲಿ ಆ ರೀತಿಯಾದ ಒಂದು ಕಪ್ಪು ಬಣ್ಣದ ಪಾಚಿ ಥರ ಬಂದಿಲ್ಲ, ದೊಡ್ಡ ದೊಡ್ಡ ಗಿಡಗಳಲ್ಲಿ ಆ ರೀತಿಯಾಗಿ ಬಂದಿರ್ತದೆ. ಅದು ಬಿಸಿಲಿಗೆ ಆದಷ್ಟು ಒಣಗಿ ಹೋಗ್ತಾ ಇದೆ. ಆದರೆ ಈಗ ಪುನಃ ಮಳೆ ಬಂದಿರುವುದರಿಂದ ಪುನಃ ಇಲ್ಲಿ ಕಪ್ಪು ಕಪ್ಪಾಗಿ ಕಾಣಿಸ್ತಾ ಇದೆ. ಫರ್ಟಿಲೈಸರ್ ಶಾಪಲ್ಲಿ ಅದಕ್ಕಾಗಿ ಮೆಡಿಸಿನ್ ಅನ್ನು ಕೊಡ್ತಾರೆ, ಆದರೆ ನಾನು ಅದನ್ನು ತಂದು ಹಾಕಿಲ್ಲ. ಯಾಕಂದರೆ ನನಗೆ ಮೆಡಿಸಿನ್ ಅಥವಾ ಕೆಮಿಕಲನ್ನು ಗಿಡಗಳಿಗೆ ಸ್ಪ್ರೇ ಮಾಡುವುದು ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ನಾನು ಅದನ್ನು ಹಾಕಲಿಲ್ಲ. ಈಗ ಬಿಸಿಲಿಗೆ ಅದು ಸ್ವಲ್ಪ ಸ್ವಲ್ಪ ಉದುರಿ ಹೋಗ್ತಾ ಇದೆ. ಈಗ ಪುನಃ ಮಳೆ ಬಂದಿರುವುದರಿಂದ ಅದು ಸರಿಯಾಗಿ ಈಗ ಕಾಣಿಸ್ತಾ ಇದೆ ಅಷ್ಟೇ ನೋಡಿ.
ಗಿಡಗಳು ಚೆನ್ನಾಗಿ ಬಂದಿದೆ. ಎಲ್ಲ ಗಿಡಗಳಲ್ಲೂ ಕೂಡ ಈಗ ಹೂವು ಆಗ್ತಾ ಇಲ್ಲ, ಕೆಲವೊಂದು ಗಿಡದಲ್ಲಿ ಮಾತ್ರ ಹೂವು ಆಗ್ತಾ ಇದೆ. ಈಗ ಸ್ವಲ್ಪ ದಿನಗಳಿಂದ ಮಲ್ಲಿಗೆಯ ದರ ಚೆನ್ನಾಗಿ ಇದೆ, ಐನೂರರ ಮೇಲೆ ಇದೆ. ಕಳೆದ ವರ್ಷ ಏಪ್ರಿಲಲ್ಲಿ ಸ್ವಲ್ಪ ಕಡಿಮೆ ರೇಟ್ ಇತ್ತು, ನೂರ ಎಂಬತ್ತು ಇನ್ನೂರು ಈ ರೀತಿಯಾಗಿ ರೇಟ್ ಇತ್ತು. ಹಾಗೆ ಈ ವರ್ಷ ಅದನ್ನು ಕಂಪೇರ್ ಮಾಡಿದರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಹುದು. ಹಾಗೆ ಈ ಗಿಡದಲ್ಲಿ ನೋಡಿ ತುಂಬಾ ಹೂವು ಆಗ್ತಾ ಇದೆ. ಈ ರೀತಿಯಾಗಿ ನನಗೆ ಕೇವಲ ನಾಲ್ಕರಿಂದ ಐದು ಗಿಡದಲ್ಲಿ ಮಾತ್ರ ಹೂವು ಆಗ್ತಾ ಇದೆ. ಆದರೂ ಕೂಡ ನನಗೆ ಒಂದು ಚೆಂಡಿನಷ್ಟು ಹೂವು ಸಿಕ್ಕಿದೆ. ಕೆಲವೊಮ್ಮೆ ಒಂದೇ ಗಿಡದಲ್ಲಿ ಒಂದು ಚೆಂಡಿನ ತನಕ ಹೂವು ಸಿಗ್ತದೆ. ಅಂದರೆ ನನಗೆ ಕಳೆದ ಬಾರಿ ಎರಡು ಅಟ್ಟೆಯ ತನಕ ಹೂವು ಆಗಿತ್ತಲ್ಲ, ಆವಾಗ ನನಗೆ ಒಂದೇ ಗಿಡದಲ್ಲಿ ಒಂದು ಚೆಂಡಿನ ತನಕ ಹೂವು ಸಿಗ್ತಾ ಇತ್ತು. ಹೂವನ್ನು ತೆಗೆದು ತೆಗೆದು ನಮಗೆ ಸಾಕಾಗ್ತದೆ, ಆ ರೀತಿಯಾಗಿ ಹೂವು ಆಗ್ತದೆ. ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಬಹುದು. ನೋಡಿ, ಈಗ ನಾನು ನನ್ನ ಎಲ್ಲ ಗಿಡಗಳನ್ನು ತೋರಿಸಿದ್ದೇನೆ, ನೀವೇ ನೋಡಬಹುದು. ಈಗ ನನ್ನ ಗಿಡಗಳಲ್ಲಿ ಹೂವು ಆಗ್ತಾ ಇಲ್ಲ. ನಾನು ನನ್ನ ಗಿಡಗಳಲ್ಲಿ ತುಂಬ ಹೂವು ಆದಾಗ ಮಾತ್ರ ವಿಡಿಯೋ ಮಾಡದೆ, ಹೂವು ಇಲ್ಲದಾಗಲೂ ಕೂಡ ವಿಡಿಯೋ ಮಾಡಿ ತೋರಿಸ್ತೇನೆ. ಎಲ್ಲರಿಗೂ ಈ ಮಲ್ಲಿಗೆ ಕೃಷಿಯ ಎಲ್ಲ ವಿಷಯ ತಿಳಿದಿರಬೇಕು. ನಾವು ಹೂವು ಆದಾಗ ಮಾತ್ರ ವಿಡಿಯೋ ಮಾಡಿ ತೋರಿಸಿದಾಗ ಮುನ್ನೂರ ಅರವತ್ತೈದು ದಿನವೂ ಇವರಿಗೆ ತುಂಬ ಹೂವು ಸಿಗ್ತಾ ಇದೆ ಅಂತ ತುಂಬ ಜನರು ನಡಲು ಹೋಗ್ತಾರೆ. ನಟ್ಟ ನಂತರ ಹೂವು ಆಗ್ತಾ ಇಲ್ಲ ಅಂತ ಅವರಿಗೆ ಬೇಸರ ಆಗ್ತದೆ. ಹಾಗಾಗಿ ನಾನು ಪ್ರತಿಯೊಂದು ವಿಷಯವನ್ನು ವಿಡಿಯೋ ಮಾಡಿ ತೋರಿಸ್ತೇನೆ. ನೀವು ಗಿಡವನ್ನು ನಟ್ಟರೂ ಕೂಡ ಸ್ವಲ್ಪ ದಿನ ಹೂವು ನಿಮಗೆ ಸಿಗುವುದಿಲ್ಲ, ಪುನಃ ಅದರಲ್ಲಿ ಚಿಗುರು ಬಂದು ಪುನಃ ಹೂವು ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮುನ್ನೂರ ಅರವತ್ತೈದು ದಿನವೂ ನಿಮಗೆ ಎರಡು ಅಟ್ಟೆ ಮೂರು ಅಟ್ಟೆ ಹೂವು ಸಿಗುವುದೇ ಇಲ್ಲ. ಹಾಗೆಯೇ ಮಳೆಗಾಲದಲ್ಲಿ ಐವತ್ತು ಗಿಡದಲ್ಲಿ ಐವತ್ತು ಮೊಗ್ಗು ಮಾತ್ರ ಆಗುವುದು ಉಂಟು. ಮಲ್ಲಿಗೆ ಗಿಡಗಳನ್ನು ಹಾಕಿದ ನಂತರ ನಮ್ಮ ವಿಡಿಯೋಸ್ಗಳಲ್ಲಿ ನಾವು ತುಂಬ ಹೂವನ್ನು ತೋರಿಸಿದಾಗ ಅವರಿಗೆ ತುಂಬ ಹೂವು ಆಗ್ತಾ ಇದೆ, ನಮಗೆ ಆಗ್ತಾ ಇಲ್ಲ, ನಮ್ಮ ಗಿಡದಲ್ಲಿ ಏನೋ ತೊಂದರೆ ಇದೆ ಅಂತ ಅಂದ್ಕೊಳ್ಬಾರ್ದು. ಪ್ರತಿಯೊಬ್ಬರ ಗಿಡದಲ್ಲೂ ಕೂಡ ಒಮ್ಮೆ ತುಂಬ ಹೂವು ಆಗ್ತದೆ, ನಂತರ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ, ಪುನಃ ಹೆಚ್ಚಾಗ್ತಾ ಹೋಗ್ತದೆ, ಈ ರೀತಿಯಾಗಿ ಆಗ್ತಾ ಇರ್ತದೆ. ಈಗ ಮಳೆಯ ಜೊತೆಗೆ ಗಾಳಿಯೂ ಕೂಡ ತುಂಬ ಇದೆ ಅಂತ ಹೇಳ್ಬೋದು. ಈ ಗಾಳಿಗೆ ಗಿಡದ ಕೆಲವೊಂದು ಗೆಲ್ಲುಗಳು ಕೂಡ ಕಟ್ಟಾಗ್ತಾ ಇದೆ. ನೋಡಿ, ಈ ರೀತಿಯಾಗಿ ಕಟ್ಟಾಗಿದೆ. ಸ್ವಲ್ಪ ಭಾಗ ಗಿಡದಲ್ಲೇ ಇರ್ತದೆ ನೋಡಿ, ಜಾಯಿಂಟ್ ಆಗಿ ಇರ್ತದೆ, ಆದರೆ ಸ್ವಲ್ಪ ಕಟ್ಟಾಗಿ ಈ ರೀತಿಯಾಗಿ ಬಿದ್ದಿರ್ತದೆ. ನಾವು ಅದನ್ನು ಪೂರ್ತಿಯಾಗಿ ಕಟ್ ಮಾಡಬಾರ್ದು, ಹೀಗೆ ಇರಬೇಕು. ಇದರಲ್ಲಿರುವ ಮೊಗ್ಗುಗಳು ಮುಗಿಯುವ ತನಕ ನಾವು ಇದನ್ನು ಕಟ್ ಮಾಡಬಾರ್ದು. ನೋಡಿ, ಹೀಗೆ ನಾವು ಈ ಮೊಗ್ಗನ್ನು ತೆಗಿಬಹುದು, ಅದು ಹಾಳಾಗುವುದಿಲ್ಲ. ಒಂದು ವೇಳೆ ನಾವು ಅದನ್ನು ಕಟ್ ಮಾಡಿದಾಗ ಮೊಗ್ಗುಗಳು ಅಲ್ಲೇ ಬಾಡಿ ಹೋಗ್ತದೆ, ನಂತರ ನಮಗೆ ಮೊಗ್ಗುಗಳು ಸಿಗುವುದಿಲ್ಲ. ನನ್ನ ಗಿಡ ಈ ರೀತಿಯಾಗಿ ಒಂದು ವಾರ ಆಯಿತು. ನಾನು ಒಂದು ವಾರದಿಂದ ಇದರ ಮೊಗ್ಗನ್ನು ತೆಗಿತಾ ಇದ್ದೇನೆ. ಡೈಲಿ ನನಗೆ ಹತ್ತರಿಂದ ಇಪ್ಪತ್ತು ಮೊಗ್ಗುಗಳು ಸಿಗ್ತಾ ಇದೆ. ಇನ್ನೂ ಕಡಿಮೆ ಆಗ್ತಾ ಬಂತು ನೋಡಿ, ಸ್ವಲ್ಪ ಮೊಗ್ಗುಗಳು ಬಾಕಿ ಇದೆ ಅಷ್ಟೇ.
ನೋಡಿ, ಈಗ ನನ್ನ ಮಲ್ಲಿಗೆ ಗಿಡಗಳು ಈ ರೀತಿಯಾಗಿದೆ. ಹಾಗೆ ನಾನು ಒಂದು ಗಿಡವನ್ನು ಈಗ ಟ್ರಿಮ್ ಮಾಡ್ತಾ ಇದ್ದೇನೆ. ಅದು ಯಾವ ಗಿಡ ಅಂತ ತೋರಿಸ್ತೇನೆ, ಹಾಗೆ ಯಾಕೆ ಟ್ರಿಮ್ ಮಾಡ್ತಾ ಇದ್ದೇನೆ ಅಂತಲೂ ಕೂಡ ತೋರಿಸ್ತೇನೆ. ಈಗ ಈ ಗಿಡದಲ್ಲಿ ಹೂವು ಮುಗಿದಿದೆ. ಹಾಗೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಚಿಗುರುಗಳು ಬರ್ತಾ ಇದೆ. ನೋಡಿ, ಇಲ್ಲೆಲ್ಲ ಚಿಗುರು ಬರ್ತಾ ಇದೆ. ಆದರೂ ಕೂಡ ನಾನು ಇದನ್ನು ಕಟ್ ಮಾಡ್ತೇನೆ. ಅಂದರೆ ಎಲೆಗಳೆಲ್ಲ ನೋಡಿ ಈ ರೀತಿಯಾಗಿದೆ. ಹಾಗೆ ಇಲ್ಲೆಲ್ಲ ಎಲೆಗಳೇ ಇಲ್ಲ. ಈ ರೀತಿಯಾದಾಗ ನಾವು ಗಿಡವನ್ನು ಕಟ್ ಮಾಡಿದಾಗ ಯಾವುದೇ ಬೇಸರ ಆಗುವುದಿಲ್ಲ. ಯಾಕಂದರೆ ಇದರಲ್ಲಿ ಚಿಗುರು ಇರುವುದಿಲ್ಲ, ಹಾಗೆ ಸ್ವಲ್ಪ ವೀಕ್ ಆದ ಹಾಗೆ ಕಾಣಿಸ್ತಾ ಇರ್ತದೆ. ಈ ರೀತಿಯಾದಾಗ ನಾನು ಗಿಡವನ್ನು ಕಟ್ ಮಾಡ್ತೇನೆ. ಹಾಗೆ ಈಗ ನಾವು ಗಿಡವನ್ನು ಕಟ್ ಮಾಡಬಹುದು. ಅಂದರೆ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ನಾವು ಗಿಡಗಳನ್ನು ಕಟ್ ಮಾಡಬಹುದು. ಆದರೆ ಜೂನ್ ನಂತರ ನಾವು ಗಿಡವನ್ನು ಕಟ್ ಮಾಡಬಾರ್ದು. ಯಾಕಂದರೆ ತುಂಬ ಮಳೆ ಬರ್ತದೆ, ಆಗ ಗಿಡಗಳು ಚಿಗುರುವುದಿಲ್ಲ, ಅಲ್ಲೇ ಕೊಳೆತು ಹೋಗ್ತದೆ. ಹಾಗಾಗಿ ನಾನು ಈಗ ಗಿಡವನ್ನು ಕಟ್ ಮಾಡ್ತೇನೆ. ನೋಡಿ, ಈ ರೀತಿಯಾಗಿದೆ ಗಿಡ ಎಲ್ಲ. ಹಾಗೆ ಪಾಚಿ ಸ್ವಲ್ಪ ಸ್ವಲ್ಪ ಇದೆ. ಇದು ತುಂಬ ಬುಷ್ ಆಗಿರುವುದರಿಂದ ಇಲ್ಲಿ ಬಿಸಿಲು ಬೀಳ್ತಾ ಇಲ್ಲ, ಹಾಗಾಗಿ ಸರಿಯಾಗಿ ಇದು ಒಣಗಿ ಹೋಗ್ತಾ ಇಲ್ಲ ನೋಡಿ. ಹಾಗಾಗಿ ನಾನು ಒಮ್ಮೆ ಗಿಡವನ್ನು ಟ್ರಿಮ್ ಮಾಡಿದಾಗ ಬಿಸಿಲು ಅಲ್ಲಿಗೆ ಬಿದ್ದು ಅದೆಲ್ಲ ಒಣಗಿ ಹೋಗ್ತದೆ. ಆ ಒಂದು ಕಾರಣಕ್ಕೂ ಕೂಡ ನಾನು ಗಿಡವನ್ನು ಟ್ರಿಮ್ ಮಾಡ್ತಾ ಇದ್ದೇನೆ. ಗಿಡಗಳಲ್ಲಿ ತುಂಬ ಚಿಗುರು ಬಂದಾಗ ಅಥವಾ ಮೊಗ್ಗುಗಳು ತುಂಬಿರುವಾಗ ನಮಗೆ ಗಿಡವನ್ನು ಕಟ್ ಮಾಡಲಿಕ್ಕೆ ಬೇಸರ ಆಗ್ತದೆ. ಆದರೆ ಈ ರೀತಿಯಾದಾಗ ನಾವು ಗಿಡವನ್ನು ಕಟ್ ಮಾಡಬಹುದು. ಹಾಗೆ ನಾನು ಈ ಗಿಡವನ್ನು ಕೂಡ ಕಟ್ ಮಾಡ್ತಾ ಇದ್ದೇನೆ. ಅಂದರೆ ಕಟ್ ಅಂದರೆ ಟ್ರಿಮ್ ಮಾಡ್ತಾ ಇದ್ದೇನೆ. ಗಿಡದಲ್ಲಿನ ಎಲ್ಲ ಎಲೆಗಳನ್ನು ನಾನು ಕಟ್ ಮಾಡಿ ತೆಗೆಯುವುದಿಲ್ಲ, ಸ್ವಲ್ಪ ಸ್ವಲ್ಪ ಎಲೆಗಳನ್ನು ಹಾಗೆ ಇಡ್ತೇನೆ. ಈ ರೀತಿಯಾಗಿ ಕಟ್ ಮಾಡಿದ ನಂತರ ನಾವು ಕೂಡಲೇ ಗೊಬ್ಬರವನ್ನು ಹಾಕಬೇಕು. ಆದರೆ ನಾನು ಇಲ್ಲಿ ಹಾಕ್ತಾ ಇಲ್ಲ, ಯಾಕಂದರೆ ನಾಲ್ಕು ದಿನದ ಹಿಂದೆ ನಾನು ನೆಲಗಡಲೆ ಹಿಂಡಿಯ ನೀರನ್ನು ಹಾಕಿದ್ದೆ. ಹಾಗಾಗಿ ಇನ್ನು ಮುಂದಿನ ಒಂದು ನಾಲ್ಕು ದಿನ ಬಿಟ್ಟು ಇದಕ್ಕೆ ಏನಾದರೂ ಗೊಬ್ಬರವನ್ನು ಹಾಕ್ತೇನೆ. ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡಿ ತೆಗೆದಿದ್ದೇನೆ. ನೋಡಿ, ಫೈನಲ್ ಆಗಿ ನಾನು ಇಷ್ಟು ಕಟ್ ಮಾಡಿದ್ದೇನೆ. ಹಾಗೆ ನಾನು ಬೇರೆಲ್ಲ ಗಿಡವನ್ನು ನೋಡುವಾಗ ಬೇರೆ ಯಾವುದೇ ಗಿಡವನ್ನು ಕಟ್ ಮಾಡಲು ಮನಸ್ಸಾಗಲಿಲ್ಲ, ಎಲ್ಲ ಗಿಡ ಚೆನ್ನಾಗಿದೆ ಅಂತ ಅನಿಸ್ತಾ ಇತ್ತು. ಹಾಗಾಗಿ ನಾನು ಇದು ಒಂದು ಗಿಡವನ್ನು ಮಾತ್ರ ಕಟ್ ಮಾಡಿ ಹಾಗೆ ಸುಮ್ಮನಾದೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಮುಂದಿನ ದಿನ ಬೆಳಗ್ಗೆ ನಾನು ಗಿಡದ ಹತ್ತಿರ ಹೋಗುವಾಗ ನನಗೆ ತುಂಬಾ ಬೇಸರ ಆಯಿತು. ಹಿಂದಿನ ದಿನ ಸಂಜೆ ನೋಡುವಾಗ ಗಿಡಗಳು ಚೆನ್ನಾಗಿತ್ತು, ಏನೂ ಆಗಲಿಲ್ಲ ಅಂತೆಲ್ಲ ಅಂದ್ಕೊಂಡೆ. ನಾನು ಅಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದೆ. ಹಾಗೆಯೇ ನೆಕ್ಸ್ಟ್ ಡೇ ಬೆಳಗ್ಗೆ ನೋಡುವಾಗ ಇಷ್ಟು ಬೇಸರ ಆಗ್ತದೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಕಳೆದ ವರ್ಷ ಏನಾಗಿತ್ತು ಅದೇ ಈ ವರ್ಷವೂ ಕೂಡ ಆಗ್ತಾ ಇದೆ ಅಂತ ಅಂದ್ಕೊಂಡೆ. ಅಂದರೆ ಕಳೆದ ವರ್ಷ ಏಪ್ರಿಲ್ ತಿಂಗಳಲ್ಲಿ ನನ್ನ ಗಿಡಗಳಿಗೆ ಒಂದು ರೋಗ ಬಂದಿತ್ತು. ಅದೇ ರೋಗ ಈಗ ನನ್ನ ಈ ಗಿಡಕ್ಕೂ ಕೂಡ ಬಂದಿತ್ತು. ಹಾಗಾಗಿ ನನಗೆ ತುಂಬಾ ಬೇಸರ ಆಗಿತ್ತು ಅಂತ ಹೇಳಬಹುದು. ಎಲೆಗಳ ಬಣ್ಣ ಬೇರೆ ರೀತಿಯಾದ ಒಂದು ಹಳದಿ ಅಂತ ಹೇಳ್ಬಹುದು. ಹಾಗೆ ಮುಟ್ಟುವಾಗಲೂ ನಮಗೆ ಗೊತ್ತಾಗ್ತದೆ, ತುಂಬಾ ಸಾಫ್ಟಾಗಿ ಬೇರೆ ರೀತಿಯಲ್ಲೇ ಇರ್ತದೆ. ಹಾಗಾಗಿ ನನಗೆ ಹೂವನ್ನು ಕೊಯ್ಯುವಾಗ ಈ ಗಿಡವನ್ನು ನೋಡುವಾಗಲೇ ಗೊತ್ತಾಯಿತು ಇದಕ್ಕೆ ಏನೋ ಆಗಿದೆ ಅಂತ. ಹಾಗಾಗಿ ನಾನು ಇದರ ಬುಡವನ್ನು ನಾನು ಗಮನಿಸಿದಾಗ ಕನ್ಫರ್ಮ್ ಆಯಿತು, ಅದೇ ರೋಗ ಈ ವರ್ಷದ ಏಪ್ರಿಲ್ನಲ್ಲೂ ಕೂಡ ನನ್ನ ಗಿಡಕ್ಕೆ ಬಂದಿದೆ. ಈಗ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ ಯಾವ ರೋಗ ಅಂತ. ನಾನು ಕಳೆದ ವರ್ಷ ವಿಡಿಯೋವನ್ನು ಮಾಡಿದ್ದೆ ನೋಡಿ. ಈ ಭಾಗದಲ್ಲಿ ಬಿಳಿಯಾಗಿ ಇರ್ತದೆ ನೋಡಿ.
ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಬಿಳಿ ರೀತಿಯ ಒಂದು ಫಂಗಸ್ ರೀತಿ ಬಂದಿರ್ತದೆ. ಅದು ಬೇರಿನಲ್ಲಿ ಆಲ್ರೆಡಿ ರೋಗ ಬಂದು ನಂತರ ಇಲ್ಲಿ ನಮಗೆ ಕಾಣಿಸಿಕೊಳ್ತದೆ. ನಮಗೆ ಇದನ್ನು ಕಾಣಿಸುವಾಗ ಬೇರೆಲ್ಲ ಹಾಳಾಗಿ ಆಗ್ತದೆ. ಅದರ ನಂತರ ನಮಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಕಳೆದ ವರ್ಷ ಇದೇ ರೀತಿಯಾಗಿ ನನ್ನ ಒಳ್ಳೆಯ ಹತ್ತು ಗಿಡಗಳು ಸತ್ತು ಹೋಗಿದೆ. ಹಾಗೆ ಈ ವರ್ಷವೂ ಕೂಡ ಬಂದಿದೆ. ಇದನ್ನು ನೋಡುವಾಗ ಬೇಸರ ಆಯಿತು. ಹಾಗೆ ಈಗ ವಿಡಿಯೋದಲ್ಲಿ ಎಡಿಟಿಂಗ್ ಮಾಡುವಾಗಲೂ ಕೂಡ ಬೇಸರ ಆಗ್ತಾ ಇದೆ. ನಾನು ಇದನ್ನು ನೋಡುವ ಹಿಂದಿನ ದಿನ ವಿಡಿಯೋವನ್ನು ಮಾಡಿದ್ದೆ, ನಿಮಗೆಲ್ಲರಿಗೂ ನನ್ನ ಗಿಡವನ್ನು ತೋರಿಸಬೇಕು ಅಂತ ಅಂದುಕೊಂಡಿದ್ದೆ. ಆದರೆ ಇದನ್ನು ನೋಡಿದ ನಂತರ ನನಗೆ ವಿಡಿಯೋ ಎಡಿಟ್ ಮಾಡಲಿಕ್ಕೂ ಮನಸ್ಸಾಗಲಿಲ್ಲ, ಹಾಗೆ ಅಪ್ಲೋಡ್ ಮಾಡಲಿಕ್ಕೂ ಮನಸ್ಸಾಗಲಿಲ್ಲ. ಹಾಗೆ ಇವತ್ತು ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಈ ವಿಡಿಯೋವನ್ನು ಕೂಡ ಮಾಡಿ ಹಾಕ್ತಾ ಇದ್ದೇನೆ. ನೋಡಿ, ನಿಮಗೆ ಈಗ ಎಲೆಗಳನ್ನು ನೋಡುವಾಗ ಗೊತ್ತಾಗಿರ್ಬೋದು ಇದಕ್ಕೆ ರೋಗ ಬಂದಿದೆ ಅಂತ. ಈ ರೀತಿಯಾಗಿ ಎಲೆಗಳು ಆಗ್ತದೆ ನೋಡಿ. ನನಗೆ ದೂರದಿಂದ ನೋಡುವಾಗಲೇ ಗೊತ್ತಾಯಿತು ಇದಕ್ಕೆ ಏನೋ ಆಗಿದೆ ಅಂತ. ಹಾಗಾಗಿ ನಾನು ಹತ್ತಿರ ಬಂದು ನೋಡುವಾಗ ನನಗೆ ಕನ್ಫರ್ಮ್ ಆಯಿತು ಅಂತ ಹೇಳ್ಬೋದು. ಗಿಡದ ಎಲ್ಲ ಎಲೆಗಳು ಒಂದೇ ಸಲ ಹಳದಿ ಆಗುವುದಿಲ್ಲ, ಸ್ವಲ್ಪ ಸ್ವಲ್ಪ ಭಾಗವೇ ಹಳದಿ ಆಗ್ತದೆ. ಹಾಗೆ ಅಲ್ಲೇ ಒಣಗಿ ಹೋಗ್ತದೆ. ನಂತರ ಉಳಿದಂತಹ ಭಾಗ ಒಣಗಿ ಹೋಗ್ತಾ ಇರ್ತದೆ. ಈ ರೋಗ ಬಂದರೆ ನಮಗೆ ಗಿಡಗಳನ್ನು ಉಳಿಸಿಕೊಳ್ಳುವುದು ಅಸಾಧ್ಯ ಅಂತ ಹೇಳ್ಬೋದು. ಯಾಕಂದರೆ ನಾನು ಕಳೆದ ವರ್ಷ ತುಂಬಾ ಪ್ರಯತ್ನ ಪಟ್ಟಿದ್ದೇನೆ, ತುಂಬಾ ಮೆಡಿಸಿನನ್ನು ಹಾಕಿ ನೋಡಿದ್ದೇನೆ, ಯಾವುದೇ ಒಂದು ಪರಿಣಾಮ ಅದಕ್ಕೆ ಆಗಲಿಲ್ಲ ಅಂತ ಹೇಳ್ಬೋದು. ಒಂದು ಗಿಡ ಆದ ನಂತರ ಇನ್ನೊಂದು ಗಿಡಕ್ಕೆ ಇದೇ ರೀತಿಯಾದ ಒಂದು ರೋಗ ಬಂದಿತ್ತು. ಇದೇ ರೀತಿಯಾಗಿ ನನ್ನ ಹತ್ತು ಗಿಡಗಳು ಹೋದವು. ಹಾಗೆಯೇ ನಾನು ಅದರಲ್ಲಿ ಹೊಸ ಗಿಡಗಳನ್ನು ನಟ್ಟಿದ್ದೆ. ಮೊದಲಿಗೆ ಸ್ವಲ್ಪ ಬೇಸರ ಆದರೂ ಕೂಡ ಈಗ ಸ್ವಲ್ಪ ಧೈರ್ಯದಿಂದ ಇದ್ದೇನೆ. ಯಾಕಂದರೆ ನಾನು ಈ ಗಿಡದ ಒಂದು ಜಾಗದಲ್ಲಿ ಹೊಸ ಗಿಡವನ್ನು ತಂದು ನಟ್ಟು ಬೆಳೆಸ್ತೇನೆ ಅಂತ. ಗಿಡ ಪುನಃ ತರಬೇಕಂತ ಇಲ್ಲ, ನನ್ನ ಬಳಿ ಇದೆ, ಅದನ್ನೇ ನಾನು ಇದರಲ್ಲಿ ಹಾಕ್ತೇನೆ. ಆದರೆ ಮಣ್ಣನ್ನು ಚೇಂಜ್ ಮಾಡ್ತೇನೆ. ಯಾಕಂದರೆ ಬುಡದಲ್ಲೇ ಇದಕ್ಕೆ ರೋಗ ಬಂದಿದೆ. ಹಾಗಾಗಿ ನಾನು ಬುಡದ ಮಣ್ಣನ್ನು ಚೇಂಜ್ ಮಾಡಿ ಇದರಲ್ಲಿ ಹೊಸ ಗಿಡವನ್ನು ನಡ್ತೇನೆ. ಬೇರೆ ಏನು ಮಾಡಲಿಕ್ಕೂ ಕೂಡ ಆಗುವುದಿಲ್ಲ. ಹಾಗೆಯೇ ಇದಕ್ಕೆ ನಾನು ಕಳೆದ ವರ್ಷ ತಂದ ಮೆಡಿಸಿನ್ ಇದೆ, ಅದನ್ನು ಹಾಕಿ ನೋಡ್ತೇನೆ. ಈ ಗಿಡಕ್ಕೆ ಮಾತ್ರವಲ್ಲದೆ ಎಲ್ಲ ಗಿಡಕ್ಕೂ ಕೂಡ ಅದನ್ನು ಸ್ಪ್ರೇ ಮಾಡಬೇಕು, ಆಗ ಬೇರೆ ಗಿಡಕ್ಕೆ ಬರೋದಿಲ್ಲ ಅಂತ ಹೇಳಿದರು. ಹಾಗಾಗಿ ಕೂಡಲೇ ಗಿಡವನ್ನು ಟ್ರಿಮ್ ಮಾಡಿಕೊಂಡು ಅದಕ್ಕೆ ಸ್ಪ್ರೇಯನ್ನು ಮಾಡಿದ್ದೇನೆ. ನೋಡಿ, ಈ ರೀತಿಯಾಗಿ ನಾನು ಗಿಡದ ಎಲ್ಲ ಎಲೆಗಳನ್ನು ತೆಗೆದಿದ್ದೇನೆ. ಅಲ್ಲಲ್ಲಿ ಕೆಲವೊಂದು ಎಲೆಗಳಿವೆ. ಗಿಡದ ಎಲೆಗಳು ಒಂದೇ ಸಲ ಉದುರಿ ಹೋಗಿ ಒಂದೊಂದೇ ಗೆಲ್ಲುಗಳು ಒಣಗಿ ಹೋಗುವಾಗ ಅದನ್ನು ನೋಡಲಿಕ್ಕೆ ನಮಗೆ ಆಗುವುದಿಲ್ಲ, ತುಂಬಾ ಬೇಸರ ಆಗ್ತದೆ. ಹಾಗಾಗಿ ನಾನೇ ಅದನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಇದನ್ನಂತೂ ನನಗೆ ಬದುಕಿಸಲು ತುಂಬಾ ಕಷ್ಟ ಅಂತ ಹೇಳಬಹುದು. ಹಾಗೆಯೇ ನೋಡಿ, ಇದಕ್ಕೆ ನಾನು ಈಗ ಮೆಡಿಸಿನನ್ನು ಹಾಕ್ತೇನೆ. ಹಾಗೆ ನಿಮ್ಮ ಗಿಡದಲ್ಲಿ ಇದೇ ಪ್ರಾಬ್ಲಮ್ ಇದ್ದರೆ ನೀವು ಫರ್ಟಿಲೈಸರ್ ಶಾಪಿಗೆ ಹೋಗಿ ಮೆಡಿಸಿನನ್ನು ತಂದು ಹಾಕಿ. ನಾನು ಕಳೆದ ವರ್ಷದ ಮೆಡಿಸಿನನ್ನು ಹಾಕ್ತಾ ಇದ್ದೇನೆ, ನೀವು ಅದನ್ನೇ ನೋಡಿ ಅದನ್ನೇ ತಂದು ಹಾಕಬೇಕಂತ ಇಲ್ಲ. ಹಾಗೆಯೇ ನೋಡಿ, ಅದರ ಹತ್ತಿರದ ಗಿಡವನ್ನು ಸ್ವಲ್ಪ ನಾನು ಟ್ರಿಮ್ ಮಾಡಿಕೊಂಡಿದ್ದೇನೆ. ಇದಕ್ಕೇನು ಆಗಲಿಲ್ಲ, ಆದರೂ ಕೂಡ ಸ್ವಲ್ಪ ಟ್ರಿಮ್ ಮಾಡೋಣ ಅಂತ ಇದನ್ನು ಟ್ರಿಮ್ ಮಾಡಿದ್ದೇನೆ. ಇದರಲ್ಲಿ ಹೂವು ಮುಗಿದಿತ್ತು, ಹಾಗಾಗಿ ಇದರ ಒಂದು ಮೇಲೆ ಮೇಲೆ ಕಟ್ಟಿಂಗ್ ಮಾಡಿದ್ದೇನೆ. ಹಾಗೆ ಬೇರೆ ಗಿಡ ನನಗೆ ಆ ರೀತಿಯಾಗಿ ಕಾಣಿಸ್ತಾ ಇಲ್ಲ. ಆದರೆ ಸ್ವಲ್ಪ ದಿನದಲ್ಲಿ ಎಷ್ಟು ಗಿಡಕ್ಕೆ ಈ ರೀತಿಯಾದ ರೋಗ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ನೋಡಿ, ಇದು ಒಂದು ಮೆಡಿಸಿನ್. ಇದರ ಹೆಸರು ಏನಂತ ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಫೈಟ್ರ್ಯಾನ್ ಅಂತ ಇದೆ. ಅದರ ಪ್ರೊನೌನ್ಸು ಕೂಡ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಗೆ ಇದಕ್ಕೆ ಡೇಟ್ ಆಗಲಿಲ್ಲ, ಇನ್ನೂ ಎರಡು ವರ್ಷ ಇದೆ. ಹಾಗಾಗಿ ಇದನ್ನು ನಾನು ಹಾಕ್ತಾ ಇದ್ದೇನೆ. ಇದನ್ನು ಒಂದು ಲೀಟರ್ಗೆ ಎರಡು ಗ್ರಾಮ್ನಷ್ಟು ಹಾಕ್ತಾ ಇದ್ದೇನೆ. ಹಾಗೆ ಇನ್ನೊಂದು ಕೂಡ ಮೆಡಿಸಿನ್ ಇದೆ, ಅದನ್ನು ಕೂಡ ನಾನು ಹಾಕ್ತೇನೆ. ಇದರ ಒಂದು ಪ್ರಮಾಣ ಎರಡು ಗ್ರಾಮ್ ಅಂತ ಅಂದ್ಕೊಳ್ತೇನೆ. ಹಾಗೆ ಇದು ನೋಡಿ ಇಂಡೋಫಿಲ್ ಅಂತ, ಇದನ್ನು ಕೂಡ ನಾನು ಒಂದು ಲೀಟರ್ಗೆ ಎರಡು ಗ್ರಾಮ್ನಷ್ಟು ಹಾಕ್ತೇನೆ. ಇದನ್ನು ಸ್ವಲ್ಪ ಜಾಸ್ತಿ ಹಾಕಲಿಕ್ಕೆ ಹೇಳಿದ್ದಾರೆ, ಆದರೂ ಕೂಡ ನಾನು ಎರಡು ಗ್ರಾಮ್ನಷ್ಟು ಮಾತ್ರ ಹಾಕ್ತೇನೆ. ನನಗೆ ಹೆಚ್ಚಿಗೆ ಮೆಡಿಸಿನನ್ನು ಹಾಕಲಿಕ್ಕೆ ಅಷ್ಟೊಂದು ಇಷ್ಟ ಇಲ್ಲ, ನಾನು ಆವಾಗಲೇ ಹೇಳಿದ್ದೆ. ಹಾಗಾಗಿ ಎರಡು ಗ್ರಾಮ್ನಷ್ಟು ಹಾಕಿ ನಾನು ಎಲ್ಲ ಗಿಡಕ್ಕೂ ಕೂಡ ಸ್ಪ್ರೇ ಮಾಡ್ತಾ ಇದ್ದೇನೆ. ನಾನು ಈಗ ಮೂರು ಲೀಟರ್ನ ನೀರಿಗೆ ಈ ಎರಡನ್ನು ಕೂಡ ಹಾಕಿ ನಾನು ಸ್ಪ್ರೇ ಮಾಡಿದ್ದೇನೆ. ನನಗೆ ಸ್ಪ್ರೇ ಮಾಡುವಾಗ ತುಂಬಾ ಭಯ ಆಗ್ತಾಯಿತ್ತು, ಹಾಗಾಗಿ ವಿಡಿಯೋವನ್ನು ಮಾಡಲಿಲ್ಲ. ಯಾಕಂದರೆ ಕಳೆದ ವರ್ಷದ ಒಂದು ಮೆಡಿಸಿನ್ ಅಂತ ಹೇಳ್ಬಹುದು. ಹಾಗೆ ಡೇಟ್ ಆಗಲಿಲ್ಲ, ಆದರೂ ಕೂಡ ನಮಗೆ ಸ್ವಲ್ಪ ಭಯ ಆಗ್ತದೆ, ಇದು ಹಾಕಬಹುದಾ ಇಲ್ವಾ ಅಂತ. ಕಳೆದ ಬಾರಿ ಅದೇ ಮೆಡಿಸಿನನ್ನು ಕೊಟ್ಟಿದ್ದಾರೆ ಅಂತ ಗೊತ್ತಿದ್ದರೂ ಕೂಡ ನನಗೆ ಹಾಕಲಿಕ್ಕೆ ಭಯ ಆಗ್ತಾಯಿತ್ತು. ಹಾಗೆ ನೆಕ್ಸ್ಟ್ ಡೇ ನೋಡಿ ಮೆಡಿಸಿನ್ ಹಾಕಿದರೂ ಕೂಡ ಇನ್ನೂ ಜಾಸ್ತಿಯಾಗಿ ಆ ಫಂಗಸ್ ರೀತಿಯಲ್ಲಿ ಬಂದಿದೆ. ಬಿಳಿ ಬಣ್ಣದ ಒಂದು ಫಂಗಸ್ ನೋಡಿ, ಅದಕ್ಕೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ನೋಡಿ, ಅದಕ್ಕೆ ಒಂದು ಹೆಸರಿದೆ, ಆ ಹೆಸರು ಕೂಡ ಏನಂತ ಗೊತ್ತಾಗೋದಿಲ್ಲ. ಈ ಮಲ್ಲಿಗೆ ಗಿಡಗಳಿಗೆ ತುಂಬ ರೀತಿಯ ಒಂದು ರೋಗಗಳು ಬರ್ತದೆ. ಕೆಲವೊಂದು ರೋಗಗಳನ್ನು ನಾವು ಮೆಡಿಸಿನ್ ಹಾಕಿ ಸರಿಪಡಿಸಬಹುದು, ಆದರೆ ಈ ರೀತಿಯಾದ ರೋಗವನ್ನು ನಮಗೆ ಸರಿಪಡಿಸುವುದು ತುಂಬಾ ಕಷ್ಟ ಅಂತ ಹೇಳ್ಬಹುದು. ಇದರಿಂದ ನಾವು ಗಿಡಗಳನ್ನು ಕಳೆದುಕೊಳ್ಬೇಕಾಗ್ತದೆ. ಈ ರೋಗ ಯಾಕೆ ಬರ್ತದೆ, ಹೇಗೆ ಬರ್ತದೆ ಅಂತ ಗೊತ್ತಾಗುವುದಿಲ್ಲ. ಹಾಗೆ ಕಳೆದ ವರ್ಷವೂ ಕೂಡ ಏಪ್ರಿಲ್ನಲ್ಲಿ ಮಳೆ ಬಂದ ನಂತರ ಈ ರೀತಿಯಾಗಿ ಆಗಿತ್ತು. ಈ ವರ್ಷವೂ ಕೂಡ ಹಾಗೆ ಏಪ್ರಿಲ್ನಲ್ಲಿ ಮಳೆ ಬಂದ ನಂತರ ಈ ರೀತಿಯಾಗಿ ಆಗ್ತಾ ಇದೆ. ಹಾಗೆ ಇದು ನೋಡಿ ಸ್ವಲ್ಪ ಸಿಪ್ಪೆ ಎಲ್ಲ ಹೋಗ್ತಾ ಇದೆ, ಇದರಿಂದಲೂ ಕೂಡ ಆಗಿರಬಹುದಾ ಅಂತ ಡೌಟ್ ಇದೆ. ಆದರೆ ಹೆಚ್ಚಿನ ಗಿಡಗಳಲ್ಲಿ ಇದೇ ರೀತಿಯಾಗಿ ಇರ್ತದೆ. ಹಾಗೆ ಬೇರೆ ಬೇರೆಯವರ ಮನೆಯಲ್ಲೂ ಕೂಡ ನೋಡಿದ್ದೇನೆ, ಗಿಡಗಳು ಇದೇ ರೀತಿಯಾಗಿ ಆಗಿತ್ತು, ಅದರಷ್ಟಕ್ಕೆ ಅದು ಹೋಗ್ತದೆ ಅಂತಲೂ ಕೂಡ ಅವರು ಹೇಳಿದರು. ಹಾಗಾಗಿ ನಾನು ಅದರ ಬಗ್ಗೆ ಹೆಚ್ಚಿನ ಒಂದು ಟೆನ್ಷನ್ ಮಾಡ್ಕೊಂಡಿರಲಿಲ್ಲ. ಈಗ ನನಗೆ ಯಾವುದರಿಂದ ಈ ರೀತಿ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಹುದು. ನಾವು ಈ ಮಲ್ಲಿಗೆ ಕೃಷಿಯಲ್ಲಿ ಎಷ್ಟು ಕಲಿತರೂ ಕೂಡ ಅಷ್ಟು ಕಲೀಲಿಕ್ಕೆ ಇದೆ. ಹಾಗಾಗಿ ನಾವು ಇದರ ಬಗ್ಗೆ ನಾವು ತಿಳಿದುಕೊಳ್ತಾ ಹೋಗಬೇಕು. ಕೆಲವೊಮ್ಮೆ ನಾವು ಎಷ್ಟು ತಿಳಿದುಕೊಂಡರೂ ಕೂಡ ನಮಗೆ ಕೆಲವೊಂದು ರೋಗಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಆಗುವುದಿಲ್ಲ. ನಾವು ಆಗಾಗ ದೊಡ್ಡ ಗಿಡದ ಕಟ್ಟಿಂಗನ್ನು ಅಲ್ಲಲ್ಲಿ ಹಾಕ್ತಾ ಇರಬೇಕು. ಆಗ ಹೊಸ ಗಿಡಗಳು ರೆಡಿ ಆಗ್ತದೆ. ಗಿಡಗಳಿಗೆ ಈ ರೀತಿಯಾದ ಏನೇ ರೋಗ ಬಂದರೂ ಕೂಡ ಆ ಗಿಡವನ್ನು ತೆಗೆದು ಹೊಸ ಗಿಡವನ್ನು ಹಾಕಬೇಕು. ನಾನು ಈಗ ಎರಡು ಮೂರು ದಿನದಲ್ಲಿ ಹೊಸ ಗಿಡವನ್ನು ಹಾಕ್ತೇನೆ. ಯಾಕಂದರೆ ಏಪ್ರಿಲ್ ಮೇನಲ್ಲಿ ಗಿಡಗಳು ಚೆನ್ನಾಗಿ ಬೆಳೀತದೆ. ನಂತರ ನಾವು ಹೊಸ ಗಿಡವನ್ನು ಹಾಕಿದ್ರೂ ಕೂಡ ಅದು ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ. ಹಾಗಾಗಿ ರೋಗ ಬಂದಿರುವ ಆ ಗಿಡದ ಒಂದು ಆಸೆಯನ್ನು ಬಿಟ್ಟು ಅದನ್ನು ತೆಗೆದು ಹೊಸ ಗಿಡವನ್ನು ನಡ್ತೇನೆ.
ಈ ರೋಗದ ಹೆಸರು ಅಥವಾ ಈ ರೋಗದ ಬಗ್ಗೆ ಏನಾದರೂ ಗೊತ್ತಿದ್ದಲ್ಲಿ ನೀವು ಕಮೆಂಟ್ನಲ್ಲಿ ಅದರ ಬಗ್ಗೆ ತಿಳಿಸಬಹುದು. ಹಾಗೆ ಇದರ ಪರಿಹಾರ ಹೇಗೆ ಅಂತ ಗೊತ್ತಿದ್ರೂ ಕೂಡ ನೀವು ಕಮೆಂಟ್ ಮಾಡಿ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.